ಪ್ರೀತಿನೇ ಆದ್ಯಾರು ತಂದ ಆಸ್ತಿ ನಮ್ಮ ಬಾಳ್ವೆಗೆ, ಪ್ರೀತಿನೇ ಆದ್ಯಾರು ತಂದ ಆಸ್ತಿ ನಮ್ಮ ಬಾಳ್ವೆಗೆ. ಹಸಿವಿನಲ್ಲೂ ಹಬ್ಬನೇ, ದಿನವು ನಿತ್ಯ ಉಗಾದಿನೇ, ನನ್ನ ನಿನ್ನ ಪಾಲಿಗೆ.
ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕು ಕೆಲ್ಲೋಡು ಗ್ರಾಮದಲ್ಲಿ ಕಮ್ಮಾರಿಕೆ ವೃತ್ತಿಯನ್ನು ಮಾಡ್ತಕ್ಕಂಥ ಶ್ರಮಜೀವಿಗಳ ಆ ಒಂದು ಕಷ್ಟ ಎಷ್ಟು ಆಗುತ್ತೆ ಅಂತ ಒಂದು ಬಿಸಿಲಿನಲ್ಲಿ ಆ ಶೆಡ್ ಕೆಳಗಡೆ ಕೂತ್ಕೊಂಡು ಆ ಒಂದು ಹೀಟಲ್ಲಿ ಕೆಲಸ ಮಾಡಬೇಕಲ್ವಾ, ತುಂಬ ಕಷ್ಟ ಆಗುತ್ತೆ ಅವರಿಗೆ. ಅವರ ಜೀವನ ಕತೆ ವ್ಯಥೆ ಹೇಗಿರುತ್ತೆ ಅದನ್ನೆಲ್ಲ ನಾವೀಗ ತಿಳ್ಕೊಳ್ಳೋಣ ಬನ್ನಿ. ನೋಡಿ, ಇದು ಅವರು ವರ್ಕ್ ಮಾಡ್ತಕ್ಕಂಥ ಶೆಡ್ ಇದು. ಅವರು ಸುಮಾರು ಬೆಳಿಗ್ಗೆ 10 ಗಂಟೆ ಮೇಲೆ ಕೆಲಸಕ್ಕೆ ಬರ್ತಾರೆ. 10 ಗಂಟೆಗಿಂತ ಮುಂಚೆನೆ ಬಂದು ಆ ಕಬ್ಬಿಣದ ಬ್ಲೇಡ್ಗಳೇನಿದಾವೆ ಆ ಬ್ಲೇಡ್ಗಳನ್ನ ಮುಂಚೆನೆ ಕಾಯಕ್ಕೆ ಹಾಕ್ಬಿಟ್ಟು ಊಟಕ್ಕೆ ಹೋಗಿರ್ತಾರೆ. ಊಟ ಮುಗಿಸ್ಕೊಂಡು ಬಂದು ಕಾದಿರ್ತಕ್ಕಂಥ ಕಬ್ಬಿಣಗಳನ್ನ ಬೇಕಾದ ರೂಪಕ್ಕೆ, ಕಸ್ಟಮರ್ಗೆ ಯಾವ ರೂಪ ಬೇಕೋ ಆ ರೂಪವನ್ನು ಕೊಟ್ಟು ಅವರಿಗೆ ಸೇಲ್ ಮಾಡ್ತಾರೆ. ಸೊ ಅವ್ರು ಮಚ್ಚು ಬೇಕಂದ್ರೆ ಮಚ್ಚು, ಕುಡುಗೋಲು ಬೇಕಂದ್ರೆ ಕುಡುಗೋಲು ಮಾಡ್ತಾರೆ. ಆಮೇಲೆ ಈಳಿಗೆ ಮಣೆ, ಶಾವಿಗೆ ಒಳ್ಳು ಎಲ್ಲ ಅವರು ಎಲ್ಲ ರೀತಿಯಾದಂಥ ಪ್ರಾಡಕ್ಟ್ಗಳು ಅವ್ರ ಹತ್ರ ಸಿಗುತ್ತೆ. ಭಾಳ ಅಚ್ಚುಕಟ್ಟಾಗಿ ಕೆಲಸವನ್ನು ನಿರ್ವಹಿಸ್ತಾರೆ. ಹಾಗೂ ಕೃಷಿ ಉಪಕರಣಗಳು ಏನೇನು ಬೇಕು ಅವನ್ನು ಕೂಡ ತಯಾರು ಮಾಡಿಕೊಡ್ತಾರೆ. ಏನಪ್ಪ ಅಂತಂದರೆ, ಇಂದಿನ ಆಧುನೀಕರಣ ಜಗತ್ತಿನಲ್ಲಿ ಈ ಸಾಕಷ್ಟು ಟ್ರ್ಯಾಕ್ಟರ್ಗಳು ಹಾಗೂ ಸಲಕರಣೆಗಳು, ಉಪಕರಣಗಳು ರೆಡಿಮೇಡಾಗಿ ಅಲ್ಲಿಂದನೇ ದೊಡ್ಡ ದೊಡ್ಡ ಕಂಪ್ನಿಗಳಿಂದ ಬರೋದ್ರಿಂದ ಇಂಥ ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ, ಶ್ರಮಜೀವಿಗಳಿಗೆ ಸಾಕಷ್ಟು ಹೊಡೆತ ಬಿದ್ದಿದೆ. ಬನ್ನಿ, ಈಗ ಶೆಡ್ನ ಮಾಲೀಕರನ್ನ ಮಾತಾಡ್ಸೋಣ.
ನಮ್ಮ ಹೆಸರು ಶಾಂತಕುಮಾರ್ ಅಂತೇಳಿ. ನಾವು ಕಮ್ಮಾರ ಜನಾಂಗಕ್ಕೆ ಸೇರಿದವರು. ನಾವು <clears throat> ನಮ್ಮ ಸ್ವಂತವರು ಶ್ರೀರಾಂಪುರ. ಶ್ರೀರಾಂಪುರದಿಂದ ಇಲ್ಲಿ ಬಂದು ಸುಮಾರು 35ರಿಂದ 40 ವರ್ಷ ಆಗಿದೆ. ನಾವು ಚಿಕ್ಕ ಹುಡುಗರಿಂದಲೂ ನಾವು ಕಮ್ಮಾರಿಕೆ ಕೆಲಸ ಮಾಡ್ಕೊಂಡೇ ಬಂದಿರೋದು. ನಮ್ಮಲ್ಲಿ ನಮ್ಮ ಒಟ್ಟು ಎರಡು ಫ್ಯಾಮಿಲಿ ಇದೆ. ನಮ್ಮ ತಂದೆಯವರು ಇವರು, ನಮ್ಮ ಚಿಕ್ಕಪ್ಪರು, ನಮ್ಮ ಚಿಕ್ಕಮ್ಮ, ನಮ್ಮಮ್ಮ, ಈಗ ಎಲ್ಲರೂ ಇದು ಕೊಲ್ಮೆ ಕೆಲಸನೇ ಮಾಡೋದು ನಾವು. ನಮ್ಮಲ್ಲಿ ಉತ್ತಮವಾದ ಬ್ಲೇಡಿನ ಐಟಮ್ ಮಾತ್ರ ಮಾಡೋದು ನಾವು. ಕಬ್ಬಣದ್ದು ಏನು ಮಾಡಲ್ಲ. ಉತ್ತಮ ಕ್ವಾಲಿಟಿ ಇರುತ್ತೆ ಬ್ಲೇಡ್. ಬ್ಲೇಡ್ ಅಂದ್ರೆ ತಡೆಯುತ್ತೆ, ಬಾಯಿ ಮಡ್ಚಲ್ಲ ಏನೇ ಒಂದು ಇದ್ರಲ್ಲೂ. ಆಮೇಲೆ ಮಚ್ಚು ಮಾಡ್ತೀವಲ್ಲ, ಅದು ಬ್ಲೇಡಿಂದೆ. ಆಮೇಲೆ ಕೊಡ್ಲಿ, ಆಮೇಲೆ ಕುಡುಗೋಲು, ಆಮೇಲೆ ಈಗ ಇದು ಕಾಯಿ ಕೆಡುವವು, ಬೇಲಿ ಸವರೋ ಮಚ್ಚುಗಳು, ಈ ತರ ರೈತರಿಗೆ ಬೇಕಾದಂತ ಹಲವಾರು ಐಟಮ್ಗಳನ್ನ ಮಾಡ್ತೀವಿ ನಾವು. ಆಮೇಲೆ ಅಷ್ಟೇ.
ನೀವೆಲ್ಲ ಏನೇನು ಓದಿದ್ದೀರಾ?
ನಂದು SLC ಆಗಿದೆ. ಇವರು ಏನೇನು ಓದಿಲ್ಲ.
ಹಳಬ್ರಲ್ಲ?
ಹಾ, ಹಳಬ್ರು.
ನಿಮ್ಮ ತಂದೆ ಹೆಸರು?
ನಾಗರಾಜಪ್ಪ.
ಅವರು ನಿಮ್ಮ ಅಮ್ಮ?
ಚಂದ್ರಪ್ಪ.
ಕಷ್ಟ ಆಗುತ್ತೆ ಕೆಲಸ ಮಾಡ್ಬೇಕಾದ್ರೆ ಏನಿಲ್ಲ.
ತುಂಬಾನೇ ಕಷ್ಟ ಆಗುತ್ತೆ ಕೆಲಸ ಮಾಡ್ಬೇಕಾದ್ರೆ. ಆಮೇಲೆ ನಮ್ಮ ಕೆಲಸ ಹೆಂಗೆ ಅಂದ್ರೆ ಬೆಂಕಿಯ ಜೊತೆ ಸರಸ ಇದ್ದಂಗೆ. ಪ್ರತಿಯೊಂದು ಐಟಮ್ ಮಾಡ್ಬೇಕಾದ್ರೂ ನಾವು ಸುಟ್ಕೊಂಡ್ಲೇಬೇಕು. ಏನಾರ ಒಂದು ಐಟಮ್ ಮಾಡ್ಬೇಕಂದ್ರೂ ಸುಡ್ಲೇಬೇಕು. ತುಂಬಾನೇ ಕಷ್ಟ ಇದೆ.
ಆಮೇಲೆ ಸರ್ಕಾರದಿಂದ ಏನಾದ್ರು ಧನ ಸಹಾಯ ಏನಾದ್ರು ಸಿಗ್ತದೆ?
ಏನು ಏನು ಈ ಆಧುನಿಕ ಯುಗದಲ್ಲಿ ಟ್ರ್ಯಾಕ್ಟರ್ಗಳು ಇವೆಲ್ಲ ಬಂದ್ಬಿಟ್ಟು ಈ ಕುಡ ಕುಳ ಎಲ್ಲ ಮಾರ್ತಿದ್ವಿ, ಅವೆಲ್ಲ ಕಮ್ಮಿ ಆಗಿದೆ, ನಿಂತೋಗಿದೆ, ಬಹಳ ಕಡಿಮೆ ಆಗಿದೆ.
ಕಡಿಮೆ ಆಗಿದೆ.
ಹಂಗಾಗಿ ಒಂದ್ ಸ್ವಲ್ಪ ಜೀವನನೇ ಕಷ್ಟ ಆಗಿದೆ.
ಇಲ್ಲಿ ನಾವು ಇದು ಕೂಡ ಕುಂಟೆ ತಾಳು ಇವು ಬೇಕಾದ ಆರಂಭಕ್ಕೆ ಬೇಕಾದ ವಸ್ತುಗಳು ಏನ್ ಬೇಕು ಅವೆಲ್ಲ ತಗೊಂಡ್ ಹೋಗ್ತೀವಿ, ಪರವಾಗಿಲ್ಲ ರೇಟು. ಮತ್ತೆ ಇವು ಕಳೆ ಕೀಳೋ ಕುರ್ಜಿಗಳು, ಅರವಳಿಗಳು ಎಲ್ಲ ಸಿಗ್ತವೆ, ಇಲ್ಲೆಲ್ಲವೂ ತಗೊಂಡ್ ಹೋಗ್ತೀವಿ.
ಯಾವ ಊರು ನಿಮ್ದು?
ನಮ್ದು ಕೆಲ್ಲೋಡು.
ಕೆಲ್ಲೋಡು. ಹೆಸರು?
ಹೆಸರು ನಾಗಣ್ಣ.
ರೇಟ್ ಎಲ್ಲ ಉತ್ತಮ?
ರೇಟ್ ಎಲ್ಲ ಪರವಾಗಿಲ್ಲ.
ಉತ್ತಮ. ನೀವು ಇದೇ ಊರವರಾಗಿ?
ಹಾ, ಇದೇ ಊರೇ.
ಹಂಗಾಗಿ ನಿಮಗೆ ಅನುಕೂಲ ಆಗುತ್ತೆ. ಏನ್ ನೀವು ರೈತರ?
ನಾವು ರೈತರು.
ಈಗ ಏನ್ ತಗೊಳಕ್ ಬಂದಿದ್ದೀರಾ?
ಈಗ ಕಳೆ ಕೀಳೋ ಕುರ್ಜಿಗೆ ತಗೊಂಡ್ ಹೋಗ್ಬೋದು.
ಹೌದಾ? Okay sir.
ಬನ್ನಿ, ಈಗ ಅವರು ಏನೇನು ಮೆಟೀರಿಯಲ್ಸ್ ಮಾಡ್ತಾರೆ ಅದನ್ನೆಲ್ಲ ಸ್ಟೋರ್ ರೂಮಲ್ಲಿ ತೋರಿಸ್ತಾ ಇದ್ದಾರೆ. ಸೊ ನೋಡೋಣ, ಹೋಗೋಣ ಒಳಗಡೆ, ಬನ್ನಿ ನೋಡೋಣ. ನೋಡಿ, ಕುಡುಗೋಲು, ಆ ಕಡೆ ತುರೆಮಣೆ ಐಟಮ್ಸು, ಆಮೇಲೆ ಇನ್ನೂ ಈ ಕಳೆ ಕೀಳೋ ಐಟಮ್ಸು ಅವನ್ನೆಲ್ಲ ಮಾಡಿಟ್ಟಿದ್ದಾರೆ. ಸೊ ಯಾರಿಗಾದ್ರೂ ಬೇಕಾದರೆ ಅವ್ರನ್ನ ಸಂಪರ್ಕಿಸ್ಬೋದು. ಕೆಲ್ಲೋಡ್ಗೆ ಹೋದರೆ ಅವರು ಒಳ್ಳೆ ರೇಟಲ್ಲಿ ನಿಮಗೆ ಮೆಟೀರಿಯಲ್ಸ್ನ ಒದಗಿಸ್ತಾರೆ. ಹೆಣ್ಣು ಅಬಲೆ ಎಲ್ಲ ಸಬಲೆ ಅನ್ನೋದಕ್ಕೆ ಇದೊಂದು ಉತ್ತಮ ನಿದರ್ಶನ. ನೋಡಿ, ಎಷ್ಟು ಚೆನ್ನಾಗಿ ಅವ್ರ ಮನೆಯವ್ರು ಇಲ್ದಿರೋ ಟೈಮಲ್ಲಿ ಅವರೇನೆ ಕಸ್ಟಮರ್ಗೆ ಬೇಕಾದಂತಹ ಮೆಟೀರಿಯಲ್ನ ಅವರೇ ತಯಾರು ಮಾಡಿ ಕೊಡ್ತಾರೆ. ಸ್ತ್ರೀ ಶಕ್ತಿಯನ್ನು ನೋಡ್ರಿ ಈಗ ನೀವು, ಉತ್ತಮ ಉದಾಹರಣೆಗೆ ಒಂದು ಸ್ತ್ರೀ ಶಕ್ತಿಗೆ ಇದೆ ನೋಡಿ. ತುಂಬ ಹಾರ್ಡ್ ವರ್ಕಿಂಗ್, ಹೆಣ್ಮಕ್ಳ ಕೈಲಿ ಆಗೋದಿಲ್ಲ ಅಂತ ಹೇಳ್ತಾರಲ್ಲ, ಬಟ್ ಇವರು ಮಾಡಿ ತೋರಿಸ್ತಾ ಇದ್ದಾರೆ ನೋಡಿ. ಆ ಒಂದು ಸ್ತ್ರೀ ಕುಲಕ್ಕೆ ನಾವೆಲ್ಲರೂ ಧನ್ಯವಾದವನ್ನು ಹೇಳಲೇಬೇಕು ಕಣ್ರಿ. ತಿಂಗಳಿಗೆ ಸರಿಸುಮಾರು ಒಂದು 25ರಿಂದ 30 ಸಾವಿರ ರೂಪಾಯಿ ಇವರು ಆದಾಯವನ್ನು ಗಳಿಸ್ತಾರಂತೆ. ಸೊ ಇವರು ಸಾಕಷ್ಟು ಬಂಡವಾಳಗಳನ್ನ ಹಾಕಿ ಮಾಡಬೇಕಾಗತ್ತೆ. ಹಂಗಾಗಿ ಅವ್ರಿಗೂ ಉಳಿಯೋದು ಸ್ವಲ್ಪ ಜೀವನಾಂಶಕ್ಕಷ್ಟೇ ಉಳೀತದೆ. ಇಲ್ಲಿಗೆ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. Nannuru nanna jana ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಮ್ಮೆ ನಾನು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.